Hi all, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಬ್ರೂಚ್ ಬಗ್ಗೆ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಬ್ರೂಚನ್ನು ನನ್ನ ಮ್ಯಾರೇಜ್ಗೆ ತೊಗೊಂಡಿದ್ದೆ. ಸೊ ಅದನ್ನು ನೋಡ್ಬೋದು, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಲೈಕ್ ಆಯಿತು. ನಾನು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೆ, ನೋಡ್ಬೋದು, ನೋಡಿರ್ಬೋದು ನೀವು ಇವಾಗಲೇ. ಸೀರೆಗೆ ಸೈಡು ನೆರಿಗೆ ಕೆಳಗಡೆ ಸೈಡು ಪಿನ್ ಹಾಕ್ಕೊಳ್ಬೋದು ಇದನ್ನು. ಮತ್ತು ಬಾಯ್ಸು ತಮ್ಮ ಕೋರ್ಟ್, ಪೈಜಾಮ್ ಈ ಥರ ಇರೋ ಡ್ರೆಸ್ಗೂ ಅದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ನಾನು ಇದನ್ನು ತಗೊಂಡೆ. ಇದು ತುಂಬಾ ಲೈಕ್ ಆಯಿತು. ನಾನು ಇದನ್ನು ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದು. ತುಂಬ ಕಡಿಮೆ ಬೆಲೆಗೆ ಇದನ್ನು ನಾನು ತಗೊಂಡಿದ್ದೀನಿ. ನಿಮಗೆ ಇದೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.